ಲಕ್ಕುಂಡಿಯಲ್ಲಿ ನಿಧಿ ಪತ್ತೆ ಬೆನ್ನಲ್ಲೇ ಈಗ ಮತ್ತೊಂದು ರಹಸ್ಯ. ಕಪ್ಪತ್ತ ಗುಡ್ಡದೊಳಗೆ ಚಿನ್ನದ ನಿಕ್ಷೇಪಗಳ ಕುರುಹು ಪತ್ತೆಯಾಗಿದೆ. ಬಂಗಾರ ಬಣ್ಣದಲ್ಲಿ ಫಳಫಳ ಹೊಳೆಯುವ ಬಂಡೆಗಳು ಗೋಚರ ಆಗಿದೆ. ಕಪ್ಪತ್ತ ಗುಡ್ಡದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಗುಹೆಗಳಿವೆ. ಟಿವಿ ನೈನ್ನಲ್ಲಿ ಆ ನಿಗೂಢ ಗುಹೆಗಳ ರೋಚಕ ದೃಶ್ಯ. ಇಲ್ಲಿ ಚಿನ್ನದ ಗಣಿಗಾರಿಕೆ ನಡೀತಿತ್ತು. ಸಾವಿರದ ಒಂಬೈನೂರ ನಂತರ ಬಂದಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಗಣಿಗಾರಿಕೆಯ ಫೋಟೋ ಟಿವಿ ನೈನ್ಗೆ ಲಭ್ಯ ಆಗಿದೆ. ಹಟ್ಟಿ ಚಿನ್ನದ ಗಣಿ ಕಂಪನಿಯ ಗಣಿಗಾರಿಕೆಯ ಫೋಟೋ ಅದು. ತೊಂಬತ್ನಾಲ್ಕರಲ್ಲಿ ತೆಗೆದಂತಹ ಫೋಟೋ. ಕಪ್ಪತ್ತ ಗುಡ್ಡದೊಳಗೆ ಈಗ ಚಿನ್ನದ ನಿಕ್ಷೇಪಗಳ ಕುರುಹು ಪತ್ತೆಯಾದ ಬೆನ್ನಲ್ಲೇ ಬಂಗಾರ ಬಣ್ಣದಲ್ಲಿ ಹೊಳೆಯುವಂತಹ ಬಂಡೆಗಳನ್ನ ಗಮನಿಸ್ತಾ ಇದ್ದೀವಿ. ಈ ಹಿಂದೆ ಇಲ್ಲಿ ಗಣಿಗಾರಿಕೆ ನಡೀತಾ ಇತ್ತು. ಚಿನ್ನದ ಗಣಿಗಾರಿಕೆಯನ್ನು ನಂತರ ಬಂದ್ ಮಾಡಲಾಯಿತು. ಟಿವಿ ನೈನ್ಗೆ ಲಭ್ಯ ಆಗಿರುವಂತಹ ಫೋಟೋ ಗಮನಿಸ್ತಾ ಇದ್ದೀವಿ. ಇದು ತೊಂಬತ್ನಾಲ್ಕರ ಚಿತ್ರಣ. ಗದಗದ ಶಿರಹಟ್ಟಿ ತಾಲೂಕಿನಲ್ಲಿರುವಂತಹ ಕಪ್ಪತ್ತಗುಡ್ಡದ ಚಿತ್ರ ಇದು. ಈಗಂತೂ ಗದಗಿನ ಐತಿಹಾಸಿಕ ಲಕ್ಕುಂಡಿ ನಿಧಿ ಭಾರೀ ಸದ್ದು ಮಾಡ್ತಾ ಇದೆ. ಸರ್ಕಾರದಿಂದಲೇ ಉತ್ಖನನ ಕಾರ್ಯ ಕೂಡ ನಡೀತಾ ಇದೆ. ಆದ್ರೆ ಈಗ ಈ ಕಪ್ಪತ್ತಗುಡ್ಡದೊಳಗೆ ಚಿನ್ನದ ನಿಕ್ಷೇಪಗಳ ಕುರುಹು ಇದೆ ಅಂತ ಹೇಳಲಾಗ್ತಾ ಇರೋದು. ಉತ್ತರ ಕರ್ನಾಟಕ ಸಹ್ಯಾದ್ರಿ ಕಪ್ಪತ್ತಗುಡ್ಡದ ನಿಗೂಢ ಗುಹೆಗಳ ರಹಸ್ಯ ಏನು? ಆ ಬಗ್ಗೆ ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ.
ಕಾಡಿನ ಮಧ್ಯೆ ಇರುವ ನಿಗೂಢ ಗುಹೆಗಳು, ಗುಹೆಯೊಳಗೆ ಫಳಫಳ ಹೊಳೆಯುವ ಬಂಗಾರದ ಬಣ್ಣದ ಬಂಡೆಕಲ್ಲುಗಳು. ಇದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತಲೇ ಪ್ರಸಿದ್ಧಿ ಪಡೆದಿರುವ ಗದಗ ಜಿಲ್ಲೆಯ ಕಪ್ಪತಗುಡ್ಡ. ಇದೇ ಕಪ್ಪತಗುಡ್ಡ ಈಗ ಸಂಚಲನಕ್ಕೆ ಕಾರಣವಾಗಿದೆ. ಲಕ್ಕುಂಡಿಯಲ್ಲಿ ಚಿನ್ನದ ನಿಧಿ ಪತ್ತೆ ಬೆನ್ನಲ್ಲೇ ಮತ್ತೊಂದು ಸಂಪತ್ತಿನ ರಹಸ್ಯ. ಕಪ್ಪತಗುಡ್ಡದಲ್ಲಿ ಚಿನ್ನದ ನಿಕ್ಷೇಪ ಇರುವ ಬಗ್ಗೆ ಹಲವು ಕುರುಹು ಪತ್ತೆ. ನಿಗೂಢ ಗುಹೆಗಳ ಅದ್ಭುತ ದೃಶ್ಯಗಳ ರಹಸ್ಯ ನಿಮ್ಮ ಟಿವಿ ನೈನ್ನಲ್ಲಿ. ಒಂದೆಡೆ ಲಕ್ಕುಂಡಿ ಉತ್ಖನನ ನಡೀತಾ ಇದ್ರೆ, ಮತ್ತೊಂದೆಡೆ ಜಿಲ್ಲೆಯ ಬಹುತೇಕ ಭಾಗಗಳಲ್ಲಿ ಚಿನ್ನದ ಅವಶೇಷಗಳು ಸದ್ದು ಮಾಡ್ತಿವೆ. ಗದಗ ಜಿಲ್ಲೆಯ ಕಪ್ಪತಗುಡ್ಡದೊಳಗೆ ಫಳಫಳ ಹೊಳೆಯುವ ಚಿನ್ನದ ನಿಕ್ಷೇಪಗಳ ಕುರುಹುಗಳು ಪತ್ತೆಯಾಗಿದ್ದು ಸಂಚಲನಕ್ಕೆ ಕಾರಣವಾಗಿದೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಜಲ್ಲಿಗೇರಿ ಹಾಗೂ ಮಹಾಲಿಂಗಪುರ, ಅತ್ತಿಕಟ್ಟಿ, ಡೋಣಿ ಗ್ರಾಮದ ಮಧ್ಯೆ ಇರುವ ಐತಿಹಾಸಿಕ ಕಪ್ಪತಗುಡ್ಡದೊಳಗಿನ ಗುಹೆಗಳಲ್ಲಿ ಬಂಡೆಕಲ್ಲುಗಳು ಫಳಫಳನೆ ಹೊಳೆಯುತ್ತಿರುವ ದೃಶ್ಯ ಟಿವಿ ನೈನ್ ಕ್ಯಾಮೆರಾ ಕಣ್ಣಿಗೆ ಸೆರೆಯಾಗಿದೆ.
ಮೂರು ಕಿಲೋಮೀಟರ್ ದೂರದ ಕಪ್ಪತ್ತಗುಡ್ಡದ ಗುಹೆಯೊಳಗೆ ಬಂದಿದೆ. ಈಗ ನಾವೊಂದು ಗುಹೆಯೊಳಗಿದ್ದೇವೆ. ಈ ಸುರಂಗ ಮಾರ್ಗದಲ್ಲೇ ಒಳಗಡೆ ಹೋಗಿ ಒಂದು ಚಿನ್ನದ ಏನು ನಿಕ್ಷೇಪ ಇದೆ ಅಂತ ಹೇಳಾಕ್ತಾರೆ. ಇಲ್ಲೆಲ್ಲ ನೋಡ್ಬೋದು ಕ ಕಲ್ಲು ಯಾವ ರೀತಿ ಇದೆ ಅಂತ ಅನ್ನೋದು. ಎಲ್ಲವೂ ಕೂಡ ಬಂಗಾರದ ಏನೋ ಒಂದು ಹಳದಿ ಒಂದು ಲೋಹದ ಥರ ಒಂದು ಕಲರ್ ಇದೆ. ಹೀಗಾಗಿ ಈ ಒಂದು ಕಪ್ಪತ್ತಗುಡ್ಡದಲ್ಲಿ ಪಂಚ ಖನಿಜಗಳ ಒಂದು ಸಂಪತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಇದೇ ಸಾಕಷ್ಟು ಒಂದು ಕಪ್ಪತ್ತಗುಡ್ಡದಲ್ಲಿ ಈ ಥರ ಗುಹೆಗಳಿದೆ, ಅಲ್ಲೆಲ್ಲವೂ ಕೂಡ ಚಿನ್ನದ ನಿಕ್ಷೇಪ ಇದೆ. ಈ ಹಿಂದೆ ಈ ಹಿಂದೆ ಕೂಡ ತೆಗೆದಿದ್ದಾರೆ ಅಂತ ಅನ್ನೋ ಮಾತುಗಳಿದೆ.
ಮೂರ್ನಾಲ್ಕು ಕಿಲೋಮೀಟರ್ ಅರಣ್ಯದಲ್ಲಿ ರೋಚಕ ಪಯಣ. ಚಿನ್ನದ ಗುಹೆಗಳ ಕುರಿತು ರೋಚಕ ಕಹಾನಿ ತೆರೆದಿಡ್ತಿದೆ ಟಿವಿ ನೈನ್. ಎಪ್ಪತ್ತು ಗಿರಿ ನೋಡೋದಕ್ಕಿಂತ ಕಪ್ಪತ್ತಗಿರಿ ನೋಡುವಂತ ಉತ್ತರ ಕರ್ನಾಟಕದಲ್ಲೊಂದು ಮಾತಿದೆ. ಕಪ್ಪತ್ತಗುಡ್ಡ ಒಡಲಲ್ಲಿ ಚಿನ್ನದ ನಿಕ್ಷೇಪವುಳ್ಳ ಗುಹೆಗಳ ಸತ್ಯ ದರ್ಶನಕ್ಕೆ ಟಿವಿ ನೈನ್ ಮುಂದಾಗಿದೆ. ಅರಣ್ಯದಲ್ಲಿ ಮೂರ್ನಾಲ್ಕು ಕಿಲೋಮೀಟರ್ ರೋಚಕ ಪಯಣ ಕೈಗೊಂಡು ಗುಹೆಗಳ ಬಳಿ ತೆರಳಿ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಇಲ್ಲಿನ ಫಳಫಳ ಹೊಳೆಯುವ ಕಲ್ಲು ಬಂಡೆಗಳು ಬಂಗಾರದ ನಿಕ್ಷೇಪದ ಕುರುಹುಗಳಿಗೆ ಸಾಕ್ಷಿ ಒದಗಿಸುವಂತಿವೆ.
ಇಲ್ಲಿ ಏನು ಈಗಾಗಲೇ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಚಿನ್ನದ ನಿಧಿ ಪತ್ತೆಯಾಗಿದೆ. ಆ ಒಂದು ಚಿನ್ನದ ನಿಧಿ ಪತ್ತೆ ಆದ ನಂತರ ಮತ್ತೆ ಈ ಚಿನ್ನದ ನಿಕ್ಷೇಪ ಇರುವ ಸ್ಥಳಗಳು ಈಗ ಮತ್ತೆ ಮುನ್ನೆಲೆಗೆ ಬಂದಿವೆ, ಮತ್ತೆ ಸುದ್ದಿಯಲ್ಲಿದ್ದಾವೆ. ಈ ಹಿನ್ನೆಲೆಯಲ್ಲಿ ಇವತ್ತು ಟಿವಿ ನೈನ್ ಕೂಡ ಕಪ್ಪತ್ತ ಗುಡ್ಡದಲ್ಲಿ ವ್ಯಾಪ್ತಿಯಲ್ಲಿ ಇರುವಂತಹ ಚಿನ್ನದ ಗುಹೆಗಳನ್ನು ತೋರಿಸುವಂತ ಪ್ರಯತ್ನ ಮಾಡಿದೆ. ಈಗ ಇಲ್ಲಿ ನಮ್ಮ ಜೊತೆ ಅತ್ತಿಕಟ್ಟ ಗ್ರಾಮಸ್ಥರಿದ್ದಾರೆ, ಅವರನ್ನೇ ಕೇಳೋಣ. ಇಂಥ ಗುಹೆಗಳು ಎಷ್ಟಿದಾವ, ಈ ಒಂದು ಗುಹೆಯಲ್ಲಿ ಚಿನ್ನ ಇದೆನಾ ಅಂತ.
ನೂರಾರು ಗುಹೆಗಳು ಅದಾವ್ರಿ, ಎಷ್ಟು ನಮಗ ಗೊತ್ತಿಲ್ರಿ ಅಷ್ಟು ಗುಹೆ ಅದಾವ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಒಂದು ದೊಡ್ಡ ಪ್ರಮಾಣದ ಗುಡ್ಡ ಇದೆ, ಕಪ್ಪತ್ ಗುಡ್ಡ ದೊಡ್ಡ ಪ್ರಮಾಣದ ಗುಡ್ಡ, ದೊಡ್ಡ ಖನಿಜ ಸಂಪತ್ತು ಹೊಂದಿದಂಥ ಗುಡ್ಡ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನು ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇವತ್ತಿನವರು.
ಕಲ್ಯಾಣ ಚಾಲುಕ್ಯರು ವಿಜಯನಗರ ಅರಸರ ಕಾಲದಲ್ಲೂ ಚಿನ್ನ ಗಣಿಗಾರಿಕೆ. ಲಕ್ಕುಂಡಿಯ ಟಂಕಸಾಲೆಗೂ ಇಲ್ಲಿಂದಲೇ ಚಿನ್ನ ಪೂರೈಕೆ ಆಗ್ತಿತ್ತಂತೆ. ಕಪ್ಪತ್ತಗುಡ್ಡ ಒಡಲಲ್ಲಿ ಮೂವತ್ತಕ್ಕೂ ಹೆಚ್ಚು ಗುಹೆಗಳಿವೆ. ಕಲ್ಯಾಣ ಚಾಲುಕ್ಯರು ವಿಜಯನಗರ ಅರಸರ ಕಾಲದಲ್ಲೂ ಇಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲಾಗ್ತಿತ್ತಂತೆ. ಲಕ್ಕುಂಡಿಯ ಟಂಕಸಾಲೆಗೂ ಇಲ್ಲಿಂದಲೇ ಚಿನ್ನವನ್ನ ಉಪಯೋಗ ಮಾಡ್ತಾ ಇದ್ರು ಎನ್ನಲಾಗಿದೆ. ಇನ್ನು ಬ್ರಿಟಿಷರು ಸಾವಿರದ ಒಂಬೈನೂರರ ಸುಮಾರಿಗೆ ಇಲ್ಲಿ ಗಣಿಗಾರಿಕೆ ಪ್ರಾರಂಭಿಸಿದ್ರು. ಬ್ರಿಟಿಷ್ ಕಾಲದ ಗಣಿ ಸುರಂಗಗಳು, ಹಳೆಯ ರೈಲ್ವೆ ಹಳಿಗಳು ಮತ್ತು ಯಾಂತ್ರಿಕ ಲಿಫ್ಟ್ಗಳು ಈಗಲೂ ಇಲ್ಲಿದೆ. ನಂತರ ಗಣಿಗಾರಿಕೆ ವೆಚ್ಚ ಹೆಚ್ಚಾಗಿದ್ರಿಂದ ಗಣಿಗಾರಿಕೆ ಸ್ಥಗಿತಗೊಂಡಿತ್ತು.
ಸುಮಾರು ಈ ಒಂದು ಕಪ್ಪತ್ತಗುಡ್ಡ ವ್ಯಾಪ್ತಿಯಲ್ಲಿ ಸುಮಾರು ಹನ್ನೆರಡು ಪ್ರದೇಶಗಳಲ್ಲಿ ಕೂಡ ಒಂದು ಖಾಸಗಿ ಕಂಪನಿ ಅನುಮತಿ ಪಡೆದಿತ್ತು. ಆದರೆ ನಂತರ ಕಾಲದಲ್ಲಿ ಈ ಒಂದು ಏನು ತೋಂಟದಾರ್ಯ ಮಠದ ಶ್ರೀಗಳ ನೇತೃತ್ವದಲ್ಲಿ ಈ ಕಪ್ಪತ್ತಗುಡ್ಡ ಉಳಿಸಬೇಕು ಮತ್ತು ವನ್ಯಜೀವಿ ಧಾಮ ಆಗಬೇಕು ಅಂತೇಳಿ ದೊಡ್ಡ ಪ್ರಮಾಣದ ಹೋರಾಟ ಆಯಿತು. ಆ ಒಂದು ಹೋರಾಟ ಹಿನ್ನೆಲೆಯಲ್ಲಿ ಆ ಖಾಸಗಿ ಕಂಪನಿಗೆ ನೀಡಿದಂಥ ಎಲ್ಲ ಪರವಾನಗಿ ಕೂಡ ರದ್ದು ಮಾಡಲಾಗಿದೆ.
ನಮ್ಮಾರು ಮಾಡಿದ್ರ ಬ್ರಿಟಿಷರು ಮಾಡಿ ಅವರೆಲ್ಲ ಬಂಗಾರ ಲೂಟಿ ಮಾಡ್ಕೊಂಡು ಹೋಗಿ ನಂತರ ಇವೆಲ್ಲ ಉಳ್ದಿದ್ದು ಈಗ ಸ್ವಲ್ಪ ಆನಂತರ ಹಟ್ಟಿ ಚಿನ್ನದ ಗಣಿ ಬಂದು ಅವ್ರು ಒಂದು ನೂರಾರು ವರ್ಷ ಅವ್ರದ್ದು ಸಂಶೋಧನೆ ಮಾಡಿ ಅವ್ರದ್ದು ಬಂಗಾರ ತೊಗೊಂಡ್ರಿ. ಆ ನಂತರ ಈಗ ಎಲ್ಲಾರು ಅದ್ರಾಗ ದುಡಿದಂಥ ಮಂದಿ ಬಂದು ಬಂದು ರಾತ್ರಿ ಬಂದು ಕಾ ಹೊಡ್ಕೊಂಡು ಸುತ್ತಿಗೆ ಚಾಣ ತೊಗೊಂಬಂದು ಕಲ್ಲು ಹೊಡ್ಕೊಂಡು ಹೋಗಿ ರುಬ್ಬಿ ಅವರು ಕೆಮಿಕಲ್ ಹಾಕಿ ಬಂಗಾರ ತೆಗಿತಾರೆ ಅಂತೇಳಿ ಸುದ್ದಿ ರೀ.
ಬಲ್ದೋಟ ಸೇರಿ ಹಲವು ಖಾಸಗಿ ಕಂಪನಿಗಳ ಕಣ್ಣು ಕಪ್ಪತ್ತಗುಡ್ಡದ ಮೇಲೆ ನೆಟ್ಟಿದ್ದು ಅಲ್ಲಿ ಗಣಿಗಾರಿಕೆ ನಡೆಸುವ ಆಸಕ್ತಿ ತೋರಿವೆ. ಆದರೆ ಪರಿಸರವಾದಿಗಳು ಮತ್ತು ಹೋರಾಟಗಾರರ ತೀವ್ರ ವಿರೋಧದ ಹಿನ್ನೆಲೆ ಈ ಚಿನ್ನದ ಗಣಿಗಳು ರಕ್ಷಣೆಗೊಳಗಾಗಿದ್ದು ಗಣಿಗಾರಿಕೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಸದ್ಯ ಕಪ್ಪತ್ತಗುಡ್ಡದ ಗುಹೆಗಳಿಗೆ ಸಾರ್ವಜನಿಕರಿಗೆ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ.
ತೋಂಟದಾರ್ಯ ಮಹಾಸ್ವಾಮಿಗಳು ಏನು ಹೋರಾಟ ಮಾಡಿದರು ಮತ್ತು ಎಸ್ ಆರ್ ಹಿರೇಮಠರವರು ಏನು ಹೋರಾಟ ಮಾಡಿದ್ರು, ಸ್ಥಳೀಯ ಎಲ್ಲ ರೈತರು ಕೂಡಿ ಮತ್ತು ಅನೇಕ ಸಂಘಟನೆಗಳಿಂದ ಹೋರಾಟ ಮಾಡಿಂದ ವನ್ಯಜೀವಿ ವಿಭಾಗಕ್ಕೆ ಈ ಕಪ್ಪತ್ತಗುಡ್ಡ ಸೇರಿತು.
ಅದೇನೇ ಇರಲಿ, ಖನಿಜ ಸಂಪತ್ತನ್ನೇ ತನ್ನೊಡಲಲ್ಲಿ ಇಟ್ಕೊಂಡಿರುವ ಕಪ್ಪತ್ತಗುಡ್ಡದ ಮೇಲೆ ಗಣಿಗಾರಿಕೆಯ ವಕ್ರದೃಷ್ಟಿ ಬೀಳದಿರಲಿ ಅನ್ನೋದೇ ಪರಿಸರವಾದಿಗಳ ಆಶಯವಾಗಿದೆ. Sanjeev Pandre, Gadag, T V nine.